Vakratunda ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಶ್ರೀಗಿರಿಯ ಮೂಲದಲ್ಲಿ ನಾಗಲೋಟಿ ವೀರಭದ್ರ, ರಾಗದಿಂದ ದೊಂಗರ ಚೋಟಿ ಎನಸಿದಯ್ಯೋ ವೀರಭದ್ರ. ಹಂಪೆಯಲ್ಲಿ ಹನುಮಂತನಿಗೆ ಕೊಟ್ಟರು ನೀನು ವೀರಭದ್ರ, ಪೆಂಪಿನಿಂದ ವಿರಾಟ್ ರೂಪ ತೋರೆ ಮೆರೆದ ವೀರಭದ್ರ. ದೇವ ಸೂಗೂರಲ್ಲಿ ಸೂಗೂರಪ್ಪನ ನೆಪ ವೀರಭದ್ರ, ಪಾವನಾಂಗ ಪರಮ ಭಕ್ತರನ್ನು ಕಾಯುವ ವೀರಭದ್ರ. ಹುಮನಭಾತಿ ಭಕ್ತರಂಗೆ ಒಲಿದು ಬಂದು ವೀರಭದ್ರ, ಪ್ರಮೋದದಿಂದ ಪುರದ ಮುಂದೆ ಮೆರೆಯುತ್ತಿರುವೆ ವೀರಭದ್ರ.
ಹಲ್ಲಕರಟಿಯಲ್ಲಿ ಬಹಳ ವಿಭವದಿಂದ ವೀರಭದ್ರ ಪುರವು ಹೆಬ್ಬಾಳದಿಂದ ನಿತ್ಯ ಜಾಡ ಭಕ್ತ ವೀರಭದ್ರ ಬರುತ್ತ ನಂಬಿ ಮೆಚ್ಚಿದವಗೆ ವೀರಭದ್ರ ಬೆನ್ನು ಹತ್ತಿ ಬರುವೆನೆಂದು ಅಭಯ ಕೊಟ್ಟು ವೀರಭದ್ರ ನನ್ನಿಯಿಂದ ನುಡಿಯುವ ವಾದ್ಯದೊಡನೆ ಬಂದು ವೀರಭದ್ರ ಕೋರವಾರ ಸೀಮೆಯಲ್ಲಿ ನಿಲ್ಲಲಾಗ ವೀರಭದ್ರ ವೀರಭಕ್ತರೆನ್ನ ಬಳಿಗೆ ಬರುವರೆಂದು ವೀರಭದ್ರ. ಅನೇಕ ವೀರಭದ್ರ ದೇವಸ್ಥಾನಗಳವ. ಆದಾಗಿನೂ ಕೂಡ ಹೆಬ್ಬಾಳದಿಂದ ಜಾಡ್ರಮ ಭಕ್ತ ದಿನಂಪ್ರತಿ ಹಲಕರಟಿ ಹೋಗಿ ವೀರಭದ್ರ ದರ್ಶನ ಮಾಡಿ ನಮಸ್ಕಾರ ಮಾಡಿ ಬಂದು ಬಟ್ಟೆ ನೇಕಾರ ಮನುಷ್ಯ ಬಟ್ಟೆ ನೈಕೋತಿರವ. ಹಿಂಗೆ ಎಷ್ಟೋ ಕಾಲ ನಡೀತು. ಒಂದು ಸಮಯದೊಳಗೆ ಧಾರಾಕಾರವಾಗಿ ಮಳೆ ಬಂದದ. ಆ ಮಳೆ ಒಳಗೇನು ಹಾಗೆ ಹೋದ. ಮುಂದೆ ಹೋಗೋ ತನಕ ಕಾಗಣ ನದಿ ತುಂಬಿ ನಡೆದದ. ಆ ನದಿ ಒಳಗಿನೂ ದಾಟಿ ಹೋದ ಹಲಕರಟಿಗೆ. ಅಲ್ಲಿ ವೀರಭದ್ರ ಅವನಿಗೆ ಪ್ರತ್ಯಕ್ಷ ಭೇಟಿಯಾದ. ಯಾಕಪ್ಪ ಭಕ್ತ, ಏನು ಬೇಕು ಕೊಡ್ತೀನಿ ಅಂದ. ಯಪ್ಪ, ನನಗೇನು ಬೇಕಾಗಿಲ್ಲ, ದಿನ ನಿನ್ನ ದರ್ಶನ ಆಗಬೇಕು ಅಂದ. ದರ್ಶನ ಆಗ್ಬೇಕು, ನಾ ಅಲ್ಲಿಗೆ ಬರ್ತೀನಿ ನಡಿಯಪ್ಪ, ನೀವು ಬರೋದು ನಮ್ಗೆ ಹೆಂಗೆ ಗೊತ್ತಾಗ್ಬೇಕ್ರಿ ಅಂತಾನೆ. ಹಿಂಗೆ ಜಾಂಗ್ಟಿ ನಗಾರಿ ಸಪ್ಪಡಿ ಇರ್ತದಪ್ಪ, ನೀ ಹಿಂಬತ್ತಿರಿಗೆ ನೋಡಬೇಡ, ನಾನು ಬರ್ತೀನಿ ಅಂತಾನೆ. ಆ ಸಂದರ್ಭದೊಳಗೆ ಯಥಾ ರೀತಿ ನಮಸ್ಕಾರ ಮಾಡಿ ಮುಂದೆ ನಡೆದ. ಹಿಂದೆ ಜಾಂಗ್ಟಿ ನಗಾರಿ ಗಣಲ್ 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 ಆವಾಜ ಚಾಲು ಆಯಿತು. ನಮ್ಮ ಊರು ಬತ್ತು, ಸೀಮೆ ಬತ್ತು, ಹೆಬ್ಬಾಳ ಬತ್ತು ಅಂತ ಖುಷಿ ಖುಷಿದಿಂದ ಆ ಹೆಬ್ಬಾಳ ಸೀಮೆಗಳು ಕಾಲು ಇಡ್ಲಿಕತ್ತಾನೆ. ಅವಾಗ ಸಪ್ಪಳನೇ ಕಮ್ಮಾಗ್ಯದ. ಸಪ್ಪಳ ಕಮ್ಮದೊಳಗೆ ದೇವ್ರ ಇಲ್ಲಿ ತನಕ ಬಂದ, ಮುಂದೆ ಯಾಕಡೆ ಹೋದ್ನೋ ಯಾಕಡೆ ಇಲ್ಲೋ, ಅವನಿಗೆ ದಾರಿ ತಪ್ತ ಏನು ಅಂಥೇಳಿ ಅವ್ನ ಮನಸ್ಸು ಚಂಚಲ ಮನಸ್ಸಲಾಗಿ ಅವ ಹಿಂಬತ್ತಿರಿಗೆ ನೋಡ್ದ. ನೋಡಿದ ಬಳಿಕ ವೀರಭದ್ರ ಕೋರವಾರ ಸೀಮೆ ಒಳಗೆ ನಿಂತ. ಮುಂದೆ ಅವ ತನ್ನ ಹೆಬ್ಬಾಳ ಸೀಮೆ ಒಳಗೆ ಅವರು ನಿಂತರು. ಅದೇ ರೀತಿಯೇ ಎಷ್ಟೋ ದಿನ ಹಿಂಗೆ ನಡೀತು. ಒಂದು ಸಮಯದೊಳಗೆ ರಹದಾರಿಗಿದು ಮೊದಲಿನ ಕಾಲದಾಗ ಶರಣಬಸಪ್ಪನ ಸಮಕಾಲೀನಲ್ಲಿ ಇರ್ತಕ್ಕಂಥ ಇದು ದಾರಿ. ಆ ದಾರಿ ಒಳಗೆ ಮುತ್ತು ರತ್ನ ವಜ್ರ ವೈಡೂರ್ಯ ಹೇರ್ಕೊಂಡು ವ್ಯವಹಾರ ಮಾಡ್ತಕ್ಕಂಥ ನವಣಿ ರುದ್ರಪ್ಪ ಸಾವ್ಕಾರ ಅವ ಇದೇ ಮಾರ್ಗದಿಂದ ನಡೆದುಕೊಂಡು ನಡೆದಿದ್ದ. ಅವು ಏನಪ್ಪ ಏನಪ್ಪ ಅಂತ ಕೈಕೂಳ ಏನವಪ್ಪ ಅಂತ ಕೇಳಿದ. ಇವೆಲ್ಲ ಏನು ಕೇಳ್ತೀರಿ ನೀವು, ಕೈಕೊಳ್ಳವ ಅಂತ ಹೇಳಿದ್ರು. ಮುಂದೆ ಹೋಗಿ ಬಿಚ್ಚಿ ನೋಡಿದ, ಎಲ್ಲ ಕೈಕೋಳ ಕುಂತಾವ. ಯಾಕಪ್ಪ ಹಿಂಗೆ ಆಗಲಿ ಕಾರಣ ಏನಿತ್ತು? ಹಿಂಗೆ ನೀನು ಕೋರ ಸೀಮೆ ಒಳಗೆ ಹೊಂಟಿದ್ದೆವು, ಅದು ದೊಡ್ಡದೊಂದು ಬಂಡಿ ಇತ್ತು. ಆ ಬಂಡಿ ಮೇಲೆ ಮುದುಕ ಮನುಷ್ಯ ಕೂತಿದ್ದ. ಅವು ಏನವ ಏನವ ಅಂತ ಕೇಳ್ದ. ನಾವು ಕೈಕೊಳ್ಳವ ಅಂದೀವಿ ಅಂದ್ರೆ ಅದು ಕೈಕೊಳ್ಳಾಗ್ಯಾವ ಅಂದ್ರೆ ರೆಡಿ ಹೋಗೋ ಮೇಲೆ ಅದ. ಪುನಃ ಅವ್ರು ಇಲ್ಲಿಗೆ ಬಂದ್ರಂತ ಬಂದು ನೋಡತನ ಬಟಾ ಬೈಲ ಇಲ್ಲಿ ಏನೇನೂ ಇಲ್ಲ.
ನೋಡಪ್ಪ, ಇದ್ದ ಗುಂಡುಗಲ್ಲಿ ಮೇಲೆ ಎದುರು ನಿಂತು ಬೇಡ್ಕೊಂಡ್ರಂತ, ನೋಡಪ್ಪ ನನ್ನ ಮುತ್ತ ರತ್ನ ವಜ್ರ ವೈಡೂರ್ಯ ಏನು ಸಾಮಾನುಗಳವ ಅವು ಹಾಲಿ ವ್ಯಾಪಾರ ಮಾಡಿ ಆ ವ್ಯಾಪಾರದಿಂದ ಏನು ರೊಕ್ಕ ಬರ್ತದ ಆ ರೊಕ್ಕದಿಂದ ಈ ಗುಡಿ ಕಟ್ಟಿಸ್ತೀನಿ, ನಿನಗೆ ನೆರಳು ಮಾಡ್ತೀನಿ ಅಂತ ಇದ್ದ ಜಾಗನ ನಿಂತು ಅವ್ರು ಬೇಡ್ಕೊಂಡು ಹೋದ್ರಂತ. ಮುಂದೆ ಹೋಗಿ ನೋಡತನ ಮುತ್ತು ರತ್ನ ವಜ್ರ ವೈಡೂರ್ಯ ತನ್ನ ಯಥಾ ರೀತಿ ಸಾಮಾನುಗಳದು ಅಂತ ವ್ಯಾಪಾರ ಮಾಡಿದಂತ. ವ್ಯಾಪಾರದಿಂದ ಭಯಂಕರ ರೊಕ್ಕ ಅವ್ನಿಗೆ ಗಳಿಕೆ ಆಯ್ತಂತ. ಆ ಗಳಿಕೆಲಿಂದ ಅಣವೀರಭದ್ರನ ಗುಡಿ ಕಟ್ಟಿದಂತೇಳಿ ಇತಿಹಾಸದಾಗ ಪುರಾಣದೊಳಗೆ ಇದೇ ರೀತಿನೇ ಅದ. ಆ ಸಮಯದೊಳಗೆ ಕಲ್ಲುಗಳು ಎತ್ತಲಿಲ್ಲಂತ. ಕಲ್ಲುಗಳು ಎತ್ತ ಶರಣಬಸಪ್ಪನ ಭಾಳ ಹೇಳ್ತಾರಪ್ಪ. ಅವಾಗ ನಿಜ ಜೀವಂತ ಇರ್ತಕ್ಕಂಥ ಶರಣಬಸಪ್ಪ ಅವ ಹೇಳಿನಂತ, ಕಲ್ಲುಗಳು ಶರಣಬಸಪ್ಪನ ಹೆಸರು ತೊಗೊಂಡು ನೀವು ಎತ್ತರಿ ಕಲ್ಲುಗಳು ಹೇಳ್ತಾವ ಅಂದ. ಅವಾಗ ಇಲ್ಲಿ ಶರಣಬಸವೇಶ್ವರ ಮಹಾರಾಜ್ ಕಿ ಜೈ ಅಂತ ಕಲ್ಲುಗಳು ಎದ್ದು ಅಂತ ಶರಣ ಅಲ್ಲಿ ಕಲಬುರಗಿ ಕುಂತಲೇ, ಏನು ರೀ ಶರಣಬಸಪ್ಪ ನೀವು ಮಾತು ಹೇಳಿ ಹೇಳ್ತಾನೆ ಕೈ ಮ್ಯಾಕ್ ಮಾಡ್ತಿದ್ರಿ, ಯಾಕೆ ಏನು ಸಮಾಚಾರ? ಹಿಂಗೆ ಕೋರವಾರ ಅಣವೀರಭದ್ರನ ಗುಡಿ ಕಟ್ಲಿಕ್ಕತ್ತಿದ್ರಪ್ಪ, ನಾವೊಂದು ಜನ ಕೈ ಹಚ್ತಿದ್ನಿ ಅಂತ. ಅದೇ ನೀವು ಮಾತುಕತೆ ಹೇಳೋದು ಕೇಳೋದು ಇಲ್ಲಿ ಕಲಬುರಗಿಯಾಗ, ಅಲ್ಲಿ ಯಾವಾಗ ಹೋದ್ರಿ ಯಾವಾಗ ಕಲ್ಲು ಎತ್ತಿದ್ರಿ ಅಂಥೇಳಿ ಇದ್ದು ಮಂದಿಯೆಲ್ಲ ಅವ್ರ ಸಂಗಡ ಚರ್ಚೆ ಮಾಡಿದೆ. ಕರೆ ಹೇಳ್ತಾನೋ ಸುಳ್ಳು ಹೇಳ್ತಾನೋ, ನಡ್ರಿ ಹೋಗಮ್ಮ, ನೀ ನಡಿ ನಾನು ನಡಿ. ಅವಾಗ ಹೋಲ್ಕ ಬರೋಕೆ ದಾರಿದ ಅನುಕೂಲ ಇದ್ದಿದ್ದಿಲ್ಲ. ಕುದುರೆ ಮೇಲೆ ಒಂದು ನಾಲ್ಕೈದು ಮಂದಿ ಕಲ್ತು ಈ ಜಾಗಕ್ಕೆ ಬಂದು ನೋಡಿದ್ರಂತ. ಭರತನ ಗುಡಿ ಶರಣಬಸಪ್ಪ ಬಂದಿದ್ದೇನು, ಕಲ್ಲುಗಳು ಎತ್ತಿದ್ದೇನು, ಕಟ್ಟಿನ ಇದ್ದು ಮಂದಿಗೆಲ್ಲ ಕೇಳಿದ್ರಂತೆ. ಅವಾಗ ಇವು ಕಲ್ಲುಗಳು ಹೇಳಿಲ್ರಿ, ಆ ಶರಣಬಸಪ್ಪನ ಹೆಸರು ತೊಗೊಂಡು ನಾವು ಜೇ ಹೊಡೆದೆವು, ಅವಾಗ ಇವು ಕಲ್ಲುಗಳು ಎದ್ದವ ಇದ್ದು ಮಂದಿಯೆಲ್ಲ ಹೇಳಿದ್ರಂತ. ಆ ಮಾತುಗಳು ಪುನಃ ಕೇಳಿ ಶರಣಗೆ ಹೋಗಿ ಅವರು ಶರಣ ಬಂದಿದ್ದೇ ಸಾಕ್ಷಿ ಅದ, ಶರಣ ಕಲ್ಲು ಎತ್ತಿದ್ದೇ ಸಾಕ್ಷಿ ಅದ ಅಂಥೇಳಿ ಶರಣಗೆ ಸಾಷ್ಟಾಂಗ ಹಾಕಿದ್ರಂತ ಇತಿಹಾಸದಾಗ ಪುರಾಣದೊಳಗೆ ಶರಣಬಸಪ್ಪನ ಹೆಸರದ. ಶರಣಬಸಪ್ಪನ ಸಮಕಾಲೀನಲ್ಲಿ ಕಟ್ಟಿರ್ತಕ್ಕಂಥ ಈ ಅಡವೀರಭದ್ರನ ಗುಡಿ.
ಮುತ್ತರೆ, ಈಗಿದು ಈ ವಿಶೇಷ ಪೂಜೆ ಜಾತ್ರೆ ಯಾವ ಟೈಮ್ನಾಗ ಆಗ್ತದೆ?
ಜಾತ್ರೆ ವಿಶೇಷ ಭಯಂಕರ. ಅಗ್ಗಿ ಶಿವಯೋಗ ದಿನ ಜಾಗರಣೆ, ಅವತ್ತಿನ ದಿನ ಭಜನೆ, ಬೆಳಗಾದ್ರೇ ಅಮಾವಾಸ್ಯೆ, ಅಮಾವಾಸ್ಯೆ ದಿನ ರಾತ್ರಿನೇ ಅಗ್ಗಿ ಪುರವಂತರು ಪಲ್ಲಕ್ಕಿ ಸಹಸ್ರಾರು ಜನಗಳು ಭಕ್ತರ ಸಮೇತವಾಗಿ ಆ ಅಗ್ನಿ ಪ್ರವೇಶ ಮಾಡ್ತಾರೆ. ಅದು ಬಹಳ ವೈಭವದಿಂದ ಆಗ್ತದೆ. ಶ್ರಾವಣ ಮಾಸ ನಡುವಿನ ಸೋಮವಾರದಲ್ಲಿ ಪಲ್ಲಕ್ಕಿ ಉತ್ಸವನೂ ಕೂಡ ಆಗ್ತದೆ. ಅನೇಕ ಜನರು ಅಣವೀರಭದ್ರ ಗುಡಿಗೆ ಬರ್ತಾರೆ. ಅದೇ ರೀತಿಯೇ ಒಂದು ಪದ ಹಾಡ್ಯಾರ, ಮೇಧಿನಿಯೋಳು ಶ್ರೀ ವೀರಭದ್ರನು ಅದೇ ಹಾಲಕರಡ್ಡಿಯನು ಸಾಧಿಸಿ ಗುಡಿ ಗೋಪುರವನ್ನು ಮೃಡತನಯನ ತಾನು ಗ್ರಾಮ ಹೆಬ್ಬಾಳದ ಜಾಡನು ಪ್ರೇಮದಲ್ಲಿ ತಾನು ನೇಮ ನಿತ್ಯಾದಿ ಬರುತ್ತೀಯನು ನೀನಿದ್ದ ಸ್ಥಳಕ್ಕಿನ್ನು ಒಂದಾನೊಂದು ದಿನ ಮಾರ್ಗದಲ್ಲಿ ಚಂದದಲ್ಲಿ ಬರುಗುತ್ತಲೇ ಬಂದಿತು ನದಿ ಕಾಗಿಣ ತುಂಬುತ್ತಲೇ ಪಾರಾಗಿ ದಾಟುತ್ತಲೇ ಮೆಚ್ಚಿದ ಶ್ರೀ ಆತನ ಭಕ್ತಿಗೆ ಇಚ್ಛಾ ಕೇಳುತ್ತಲೇ ನಿಶ್ಚಯಿಸಿದ ಭಕ್ತ ಮನದೊಳಗೆ ಬರಬೇಕೆಂದರ ಮನೆಗೆ ಆಲಿಸಿ ಭಕ್ತನ ವಚನವನು ಆಲಯಕ್ಕೆ ಬರುವನು ಲೋಲಾದಿಮ್ನಿ ನಡಿ ಮುಂದೆ ಹಿಂದಿರುಗದೆ ನೀನು ಜಾಗುಟಿ ತಾಳ ಕೂನ ಅವಜದಿಂದೆ ಕೂನ ತೋರುತ್ತ ಬಂದೆ ಕಡಿಯೊಳು ಕಮ್ಮಾಯಿತು ಶಬ್ದವನು ಗ್ರಾಮ ಕೋರ್ವಾರದ ಸೀಮೆಯಲ್ಲಿ ಪ್ರೇಮದ ಭಕ್ತಾತನ ಸೀಮೆಯಲ್ಲಿ ನಿಂತ ಚಿಕ್ಕ ಗಿರಿಯಲಿ, ಗಿರಿ ಅಂದರೆ ಪರ್ವತ ಗುಡ್ಡ, ಆ ಗುಡ್ಡದೊಳಗೆ ನಿಂತು ಮುಂದೆ ಹೆಬ್ಬಾಳದವ್ರದ್ದು ಕೋರವಾರದವ್ರದ್ದು ತಕರಾರು ನಡೀತು. ನಮ್ಮೂರ ಭಕ್ತ ಕರ್ಕೊಂಡು ಬಂದನ, ನಾವು ಪೂಜೆ ಮಾಡ್ತೀವಿ ಅನ್ನೋರು ಹೆಬ್ಬಾಳದವ್ರು, ನಮ್ಮೂರು ಸೀಮೆ ಒಳಗನ ನಾವು ಪೂಜೆ ಮಾಡ್ತೀವಿ ಅಂತೇಳಿ ಕೋರವಾರದವರು. ಆವಾಗ ಜಗಳ ಬಿದ್ದ ಸಮಯ ನ್ಯಾಯ ಕೋರ್ಟು ಕಚೇರಿ ಏನೂ ಇದ್ದಿದ್ದಿಲ್ಲ. ದೊಡ್ಡ ದೊಡ್ಡ ಕಡಾಯಿ ತರಿಸಿ ಕಡಾಯಿದೊಳಗೆ ಒಂದು ಎರಡು ಮೂರು ಬಣ ಎಣ್ಣೆ ಹಾಕಿ ಆ ಎಣ್ಣೆ ಕಳ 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 ಕುದಿಯೋದ್ರಾಗ ಈ ದುಡ್ಡು ಯಾರು ತೆಗಿತೀರಿ ಅವ್ರಿಗೆ ಪೂಜೆ ಕೊಡ್ತೀನಿ ಅಂಥೇಳಿ ದೈವೆಲ್ಲ ನಿರ್ಣಯ ಮಾಡಿತ್ತು. 10 ಊರು ಮಂದಿಯೆಲ್ಲ ಕರೆತು. ಅವಾಗ ನಮ್ಮ ಕೋರವಾರ ಸೀಮೆದು ಬಸಲಿಂಗರ ಮನೆತನದವರು ಈ ದುಡ್ಡು ತೆಗೆದಾರೆ. ಅದಕ್ಕೆ ಕೋರವಾರದವ್ರಿಗೆ ಇದು ಪೂಜೆ ಕೊಟ್ಟಾರೆ. ಇನ್ನೇ ಅನೇಕ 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 ಅವ ನನಗೆ ಹೇಳಿ ತಿಳಿಸ್ತು.
ಇದು ದೀಪೋತ್ಸವ ಮಾಡ್ತೀರಂತ.
ಹಾಂ, ದೀಪೋತ್ಸವ ಮೊನ್ನೆ ಆಯ್ತಲ್ಲ ಹೋಯಪ್ಪ, ಭಯಂಕರ ಭಯಂಕರ ಮಾಡಿದರು. 30 ಡಬ್ಬಿ ಸೊಲಾಪುರದಿಂದ ನಮ್ಮ ಸಕಲ ಭಕ್ತರು, ಇನ್ನೂ ಇತರ ಗುಡಿಗಳವ ಮಠಗಳವ, ಅದು ಕೂಡ ಇದು ಕೂಡ ಅಂತ ಪಟ್ಟಿ ಗಿಟ್ಟಿ ಹರಿತಾರೆ. 50 100 200 500. ಆದ್ರೆ ನಮ್ಮಲ್ಲಿ ಪಟ್ಟಿ ಇಲ್ಲ, ಪಳಗಿಲ್ಲ, ಏನಿಲ್ಲ. ಹತ್ತಿದ್ದು ಎಲ್ಲ ಸಾಮಾನುಗಳು ಭಕ್ತರೇ ಕೊಟ್ಟಿರೋ. ಟೆಂಟ್ ಹೊಡೆಯೋದು ಒಬ್ಬರೇ, ಲಾಕು 1.5 ಲಾಕು, ಎಣ್ಣೆ 30 ಡಬ್ಬಿ ಸೊಲಾಪುರದಿಂದ ಒಬ್ಬರೇ. ಈ ಥರ ಏನೇನು ಬೇಕೆಲ್ಲ ಹೂವಿನ ಹಾರ ಮೊದಲು ಮಾಡಿ ನಮ್ಮೆಲ್ಲ ಸಕಲ ಸದ್ಭಕ್ತರು ಕೊಟ್ಟು ಅದೆಲ್ಲ ಭಕ್ತರೇ ನಿಂತು ಮಾಡ್ಯಾರ. ಇಲ್ಲಿ ಯಾರ್ದು ಅಧಿಕಾರ ಇಲ್ಲ, ಗಿಧಿಕಾರ ಇಲ್ಲ, ಏನದು ಅನಿರುದ್ಧನ ಆಶೀರ್ವಾದ, ಅವ ಒಬ್ಬನೇ ಅಧಿಕಾರಿಸ್ತ. ಎಲ್ಲರೂ ಭಕ್ತರು ಮಾಡೇ ಮಾಡ್ತಾರೆ, ನಡೀತದೆ. ದಿನಾಗಲೂ ಪೂಜಾ ರುದ್ರ ದಿನ ನಡೀತದೆ, ಅದು ದಿನಾಗಲೂ ರುದ್ರಾಭಿಷೇಕ ನಡೀತದೆ, ಅನೇಕ ಅನೇಕ ನಡೀತಾವೆ.
ಅಲ್ಲಿ ಸೈಡಿಗೆ ಒಂದು ಗುಡಿ ಇದೆ ಅಲ್ರಿ, ಸಣ್ಣ ಗುಡಿ ರೀ, ಆ ಗುಡಿ ಬಗ್ಗೆ ಹೇಳ್ಬೇಕಂತಂದ್ರೆ.
ಹಾಂ, ಆ ಗುಡಿ ಪುರಾತನ ಕಾಲದ್ದು, ಅಲ್ಲೇ ನಿಂತನು ವೀರಭದ್ರ ಅಂತ ಇತಿಹಾಸ. ಆವಾಗಿನ ಕಾಲದಾಗ ಕೊಡಲಿಮ್ಮಮ್ಮನ ಕಾಲದಾಗ ಅವ್ರ ಮಾಂಸಗಳು ಕುರಿ ಕೋಣ ಕಡಿಲಕತ್ತಾರಂತ, ಅದೇನೋ ಜಾಗ ಬರೋಬರಿ ಅಂತ ಆ ಕಡೆ ಸಿಡಿದು ಈ ಕಡೆ ಬಂದೇನಂತೇಳಿ ಅಲ್ಲೊಂದು ಕಲ್ಲು ಭೀ ಉಚ್ಚಿ ಬಿದ್ದದು. ಈ ಸದ್ಯಕ್ಕೂ ಅದ ಇನ್ನೂ ಅದು ಕಲ್ಲು ಗುಚ್ಕೊಂಡು ಬಂದದ್ದು.
ಇನ್ನೂ ಅದ ರೀ.
ಅಲ್ಲಿಂದ ವೀರಭದ್ರ ಮ್ಯಾಲೆ ಬಂದಾನಂತೇಳಿ ಹೇಳ್ತಾರೆ.